ಅಪ್ಪನ ಕಾಂಪಿಟೇಷನ್ ಕೊಡ್ಬಾರ್ದು, ನಾನು ಮಾಡ್ದಾಗ ನೀನು ಬಿಡ್ಬೇಕು. ಸಿಕ್ಸ್. ಸಾಕು ಮನೆ, ನೀನು ಇರೋ ದಪ್ಪಕ್ಕೆ ಯಾವ ಎಕ್ಸರ್ಸೈಸ್ ಮಾಡಬೇಡ. ಹಾ ಸರಿ, ನಾ ಅಪ್ಪ ಮಾಡೋ ಸರ್ಕಸ್ ನೋಡ್ಕೊ ಸಾಕು. Twenty eight days light challenge ನ ಎಂಟನೇ ದಿನದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಸುರಜ್ ಕಬಡವ ಎಂಟನೇ ದಿನದ್ದು ಎಂದಿನಂತೆ ನೀರು ಕುಡಿಯೋದು, ಎಂದಿನಂತೆ ಎಂಟನೇ ದಿನದ ಕಷಾಯ ಕುಡಿಯೋದು, ಕೈ ಅಂತ ಗೊತ್ತಿದ್ರು ಆ ಅಂತ ಅಂದ್ಬಿಟ್ಟು ಮತ್ತೆ ಕೈ ಅನ್ನೋದು. ಕಾಲ್ ನೋವು ಕಡಿಮೆ ಆದ್ರೆ ಹೊರಗಡೆ ಹೋಗ್ಬಿಟ್ಟು ಸರ್ಕಸ್ ಎಕ್ಸಸೈಸ್ ಏನ್ ಬೇಕಾದ್ರೆ ಮಾಡ್ಬೋದು. ನಿಮ್ಗೂ ವಿಧ ವಿಧವಾದ ಜಾಗಗಳನ್ನ ಬೇಕಾದ್ರೆ ತೋರಿಸ್ಬೋದು ವಾಕಿಂಗ್ ಮಾಡ್ತಾ ಮಾಡ್ತಾ. ಸೊ ಒಂದೇ ಜಾಗನ ಎಷ್ಟಲ್ಲಿ ತೋರಿಸ್ಲಿ, ನನಗೆ ಬೇಜಾರಾಗ್ಬಿಟ್ಟೈತೆ. ಸೊ ಹಂಗೂ ಚಾಲೆಂಜ್ ಅಲ್ವಾ, ಸೊ ಕಂಪ್ಲೀಟ್ ಮಾಡಲೇಬೇಕು. ಸರ್ಕಸ್ ಸುರಾಜ್ ಕಬಡವ ಬನ್ನಿ. ಸೊ ವಿಶೇಷ ಸೂಚನೆ, ಇವಾಗ ಮಾಡೋ ಸರ್ಕಸ್ನ ವರ್ಕೌಟ್ನ ದಯವಿಟ್ಟು ಯಾರು ಫಾಲೋ ಮಾಡಬೇಡಿ. ಆಮೇಲೆ ನಿಮ್ಗೆ ಏನಾರು ಮುರಿದೋಯ್ತು ಅಂದ್ರೆ ನನಗೆ ಗೊತ್ತಿಲ್ಲ. ಸೊ ಇದು ನಾನು ನನಗೇನು ಬಂತು ಅದನ್ನ ಮಾಡ್ತಾ ಇದೀನಿ. ಬನ್ನಿ ಸೂರಜ್ ಕಬಡವ. ಏನೋ ನೀನು ಎಕ್ಸಸೈಸ್ ಮಾಡ್ತೀಯಾ? ಯಾವ ಎಕ್ಸಸೈಸ್ ಮಾಡ್ತೀಯ? ಬಾ ಮಾಡ್ತಾನೆ.
ನಿನ್ ತಡಮೆ ಮಾಡ್ತೀನಿ ಗೊತ್ತಾ?
ಅಂತ ಮಾಡ್ತೀಯ? ಏನು ಮಾಡ್ತೀಯ? ಮಾಡು ಮತ್ತೆ.
ಯಾಕೆ ಮಾಡಬೇಕು ನೀನು?
ಹಿಂಗೆ ಇಟ್ಕೋ, ಆಯ್ತಾ? ಹಾಂ, ಒನ್ ಟೂ, ಮಲ್ಕೋಬೇಕು ಮತ್ತೆ, ಆಯ್ತಾ? ಇವಾಗ ನಾನು ಹೇಳಿದ್ಮೇಲೆ ಒನ್ ಅಂದ್ಮೇಲೆ ಹೋಗ್ಬೇಕು. ಹಾಂ, ಒನ್, ಹಾಂ, ಟೂ,
Four, five,
five. ಅಪ್ಪನ ಕಾಂಪಿಟೇಷನ್ ಕೊಡ್ಬಾರ್ದು, ನಾನು ಮಾಡ್ದಾಗ ನೀನು ಬಿಡ್ಬೇಕು. Six, seven,
seven,
eight,
nine, ten.
nine, ten. ಸಾಕು, ಟೆನ್ ಸಾಕು. ನೋಡಪ್ಪ, ಜೂನಿಯರ್ ಆರ್ವಿ ಸೀನಿಯರ್ ಆರ್ವಿ, ಅಯ್ಯೋ ನಾಚ್ಕತೈತೆ. ಎರಡು ಮಾಡ್ತಾ ಇದೀವಿ ಇವತ್ತು ವರ್ಕೌಟ್ನ twenty eight days light challenge. ಸಾಕು ಮನೆ, ನೀನು ಇರೋ ದಪ್ಪಕ್ಕೆ ಯಾವ ಎಕ್ಸಸೈಸ್ ಮಾಡಬೇಡ. ಹಾ ಸರಿ, ನಾ ಅಪ್ಪ ಮಾಡೋ ಸರ್ಕಸ್ ನೋಡ್ಕೊ ಸಾಕು. ಎಂಟನೇ ದಿನದ ಚಾಲೆಂಜ್ನ ಸಕ್ಸಸ್ಫುಲ್ ಕಂಪ್ಲೀಟ್ ಮಾಡಾಯ್ತು. ಸೊ ಎಕ್ಸಸೈಸ್ನ ಜೊತೆಗೆ ಏನೇನು ರೂಲ್ಸ್ಗಳಿದೆ ಅದನ್ನೆಲ್ಲ ನೀಟಾಗಿ ಪಾಲಿಸ್ತಾ ಇದೀನಿ. ಜೊತೆಗೆ ಇವತ್ತು ಜೊತೆಗೆ ಇವತ್ತು ಜೂನಿಯರ್ ಆರ್ವಿ ಮಾಡಿದ್ನು ಎಕ್ಸಸೈಸ್ನು ನೋಡ್ಬಿಟ್ರಿ, ಅಪ್ಪನಿಗೆ ಕಾಂಪಿಟೇಷನ್ ಕೊಡ್ತಾವನೆ. ಕಾಲು ನೋವು ಕಡಿಮೆ ಆಗ್ತಾ ಇದೆ. ನನ್ನ ಟ್ವೆಂಟಿ ಏಯ್ಟ್ ಡೇಸ್ ಲೈಟ್ ಚಾಲೆಂಜಲ್ಲಿ ಎಂಟನೇ ದಿನದ ಕೆಲಸನ ಮುಗಿಸಾಯ್ತು. ಸೊ ಒಂಬತ್ತನೇ ದಿನದಲ್ಲಿ ಸಿಗವ, ಅಲ್ಲಿವರೆಗೂ ನಮಸ್ಕಾರಗಳು.